ಅಧಿಕಾರಿ ಜವಾಬ್ದಾರಿ ಅಂದ್ರೆ ಇಂಜಿನಿಯರಿಂಗ್ ಸೆಕ್ಷನ್.
ನಾವು ಎಲ್ಲ ಸಬ್ ಡಿವಿಷನ್ಗೆ ಸಾಹೇಬರು ಹೇಳಿದ್ಮೇಲೆ ನಾವೆಲ್ಲ ಲೆಟರ್ ಬರ್ದಿದ್ದೀವಿ ಸರ್. ಯಾವುದೇ
ಎಲ್ಲಿದೆ 11 ವರ್ಕ್ಸ್ ಎಲ್ಲಿದೆ ರೀ? ಏಯ್, ಯಾರು ಯಾರು ಮಾಡಿದ್? ನೀವೇನ್ರಿ ಮಾಡಿದ್ದು?
ಅದು ಕೊರಟಗೆರೆ ಸಬ್ ಡಿವಿಷನ್ ಸರ್.
ಆಯ್ತು, ಕೊರಟಗೆರೆ ಸಬ್ 11 ವರ್ಕ್ ಎಲ್ಲಿದೆ ಲಿಸ್ಟು? ಅಂದಾಜು ಪಟ್ಟಿಗಳನ್ನು ಆಡಳಿತಾತ್ಮಕ ಅನುಮೋದನೆಗಾಗಿ ಸಲ್ಲಿಸಿದೆ. ಮತ್ತೆ ಯಾಕೆ ಇನ್ನು ಇದನ್ನ ಇಟ್ಕೊಂಡು ಕೂತಿದ್ದೀರಾ? ಮತ್ತೆ ಯಾರು ಇದೆಲ್ಲ ನೋಡೋರು? ಪ್ರಭು, ಯಾರು ನೋಡೋರು ಯಾರು ಇದನ್ನ?
ಸರ್, 11 ವರ್ಕು ನಾನು
ಏಯ್, ಇದನ್ನ ಯಾರೇ ನೋಡೋದು?
ಸರ್, ಅವ್ರು AW ಅವರು ಬುಕ್ಲೆಟ್ ಮಾಡ್ಸಿರೋದು ಅವರೇ ಸರ್.
ಆಯ್ತು, ಇವನು ಈ ಬರಗತಿ ಏನಂತ ಕೊಟ್ಟ ನೋಡಿ ಇಲ್ಲಿ. ನೀವು ನೋಡ್ಲಿಲ್ಲ ಇದು? ಹಾ?
ನನ್ನ ಹತ್ರ ಇರೋ ತಗೊಂಡೆ ಮಾಡಿ ಅಂತ ಹೇಳಿದೆ ಹೌದು ಸರ್.
ಏ, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಲ್ಲನಪ್ಪ ನೀನು? ಇದನ್ನ ಯಾರು ನೋಡೋದು?
ಸರ್, ಅವರು ಮೊನ್ನೆ ಸಾಹೇಬ್ರು ಮೀಟಿಂಗ್ ಅಲ್ಲೇ ಮಾಡಿ ಅವರೇ ಕೊಟ್ಟಿದ್ದಾರೆ ಸರ್. ನನ್ನ ಹತ್ರ ಈ ನನಗೆ ಕೊಟ್ರು ಸರ್, ನನ್ನಲ್ಲಿ ಕರೆಕ್ಟ್ ಆಗಿದೆ.
ಹೌದು, ಇಲ್ಲಿ ನೀವು ನೋಡೋದಿಲ್ವಾ ಇದನ್ನ? ನೀವು ನೋಡೋದಿಲ್ಲ ಇದ್ರೆ ಇದು?
11 ವರ್ಕ್ನು ಟೆಂಡರ್ ಕಾಲ್ ಮಾಡಿದೀನಿ ಸರ್. ಅವ್ರು ತಗೊಂಡ್ ಬಂದು ಕೊಟ್ಮೇಲೆ ಟೆಂಡರ್ ಮಾಡಿದೀನಿ ಸರ್ ಫುಲ್.
ಅಲ್ಲಪ್ಪ, ಮೀಟಿಂಗಿಗೆ ಬರೋಕ್ ಮುಂಚೆ ಇದನ್ನ ನೋಡ್ಲಿಲ್ವಾ?
ನೋಡಿದೆ ಸರ್, ಅವರು ಅದನ್ನ ಅಬ್ಸ್ಟ್ರಾಕ್ಟ್ ಮಾತ್ರ ಕೊಟ್ಟಿದ್ದಾರೆ ಸರ್ ಅವರು.
ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಹೋಗಿದೆ ಅಂತ ಬರ್ಕೊಂಡವ್ರೆ.
ಇಲ್ಲ ಸರ್, ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಆಗಿ ಟೆಂಡರ್ ಕಾಲ್ ಮಾಡಿದೀವಿ.
ಮತ್ತೆ ಯಾಕೆ ಯಾಕೆ ಹಂಗೆ ಹಂಗೆ ಬರ್ತಾ ಇದೆ?
ಅವ್ರಿಗೆ ಲ್ಯಾಕ್ ಆಫ್ ನಾಲೆಡ್ಜ್ ಅವ್ರು ಕೇಳ್ಕೊಂಡು ಮಾಡ್ಬೇಕು ಸರ್.
ಯಾಕಪ್ಪ, ನಿಮಗೆ ನಾಲೆಡ್ಜ್ ಇದೆ ಅಲ್ವಾ?
ನಾನ್ ಮಾಡ್ಸೋದು
ಮತ್ತೆ ಯಾಕೆ ಕರೆಕ್ಷನ್ ಮಾಡಕ್ಕಾಗ್ಲಿಲ್ಲ?
ಏ, ನೀನ್ ನೋಡ್ಬೇಕಲ್ವೇನೋ? Lack of knowledge ಅಂತ. As executive engineer you should see. Meeting ಎಲ್ಲ ಸಿದ್ಧತೆ ಆಗಿ ಬರ್ಬೇಕಲ್ಲಪ್ಪ.
ಸರ್. ಮೊನ್ನೆನೆ ಅವ್ರು ತಮ್ಮ ಅಧ್ಯಕ್ಷತೆಯಲ್ಲೇ ಎಲ್ಲ ಮಾಡಿ ಬುಕ್ಲೆಟ್ ಕೊಟ್ಟಿದ್ದೀವಿ ಅಂತ ಹೇಳಿ ಸರ್. ನನ್ನ ಹತ್ರ ಇದೆ ಅದು.
ನೀನ್ ಇಲ್ಲಿ ಮೀಟಿಂಗಿಗೆ ಬರೋಕ್ ನೋಡ್ಲಿಲ್ಲ
ನೋಡಿದೆ ಸರ್, ಬರೀ ಅಬ್ಸ್ಟ್ರಾಕ್ಟ್ ಕೊಟ್ಟು ಸರ್ ನಮ್ಗೆ ಅವ್ರು.
ಯಾರು? ಅಲ್ಲ, ಬಟ್ ನೀವು ಡೀಟೇಲ್ ಕೇಳ್ಬೇಕಾಗಿತ್ತು.
ಡೀಟೇಲ್ ನಾನು ಬಂದಿದೆ ಸರ್, ನನ್ನ ಹತ್ರ ಇದೆ ಸರ್ ಡೀಟೇಲ್ಸ್ ಎಲ್ಲ ಇಲ್ಲೇ ಇದೆ. ಎಲ್ಲ ಟೆಂಡರ್ ಕಾಲ್ ಇದೆ ಏನಾಗಿದೆ.
11 ವರ್ಕ್ ಹೇಳಿ, ಡೀಟೇಲ್ ಹೇಳಿ, ಹೇಳಿ, ಹೆಸರು ಹೇಳಿ, 11 ವರ್ಕ್ ಹೇಳಿ.
11 ವರ್ಕ್ ಇಲ್ಲೇ ಇದೆ ಸರ್. ಒಂದನೇ ವರ್ಕು ನೀಲ್ಗೊಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಳಸಂದ್ರ ಗ್ರಾಮದ ಸಿದ್ದಯ್ಯನ ಮನೆಯಿಂದ ಸಂಜೀವಪ್ಪನ ಮನೆಯವರೆಗೆ ರಸ್ತೆ ಎರಡೂ ಬದಿಯಲ್ಲಿ
ಸ್ಟೇಟಸ್ ಹೇಳೋ ಮಾರಾಯ ನೀನು, ಇದು ವರ್ಕ್ ಇರ್ಲಿ ಇಲ್ಲಿ
ಆಯ್ತು, ಅವೆಲ್ಲ
ಎಲ್ಲ ಟೆಂಡರ್ ಮಾಡಿದೀವಿ ಸರ್.
ಸ್ಟೇಟಸ್ ಹೇಳೋ. ಆ
ಟೆಂಡರ್ ಮಾಡಿದೀವಿ. ಇನ್ನ ಅದು 7 ದಿವಸಕ್ಕೆ ಶಾರ್ಟ್ ಟೆಂಡರ್ ಮಾಡಿದೀವಿ ಸರ್. ಏಜೆನ್ಸಿಗಳೆಲ್ಲ ಫಿಕ್ಸ್ ಅವರು ಹಾಕೊಂಡ್ಮೇಲೆ ನಾನು ಓಪನ್ ಮಾಡ್ತೀನಿ ಸರ್. ಇನ್ನೂ ಓಪನ್ ಆಗಿಲ್ಲ ಸರ್, ಮೊನ್ನೆ ಮಾಡಿದೀವಿ.
ಯಾವತ್ತು ಕೊಡ್ತೀರಾ ಕಾಮಗಾರಿ? ಯಾವತ್ತು ಸ್ಟಾರ್ಟ್ ಯಾವತ್ತು?
ಈ ತಿಂಗಳಲ್ಲೇ ನಾನು ಓಪನ್ ಮಾಡ್ಬಿಟ್ಟು ಏಜೆನ್ಸಿ ಫಿಕ್ಸ್ ಮಾಡ್ತೀನಿ ಸರ್.
ಕಂಪ್ಲೀಟ್ ಮಾಡೋದು ಯಾವಾಗ ರೀ? ಮಾರ್ಚಿಗೆ ಮುಗ್ದೋದ.
ಇಲ್ಲ, ಇದಿಲ್ಲ,
ಇಲ್ಲ ಸರ್, ಇವೆಲ್ಲ
ಸಣ್ಣ ಸಮಸ್ಯೆಪ್ಪ ಹಿಂಗೆ ಹೇಳ್ತಾರೆ.
ಇವೆಲ್ಲ ಏನ್ ನೀವು ಕೇಳಿದ್ದು ಹೇಳಿದ್ ಕೇಳ್ಕೋಬೇಕು
ಸರ್, ಅದು ನಾನು ಜಿಲ್ಲೆಯಲ್ಲಿ ಮಾಡ್ತೀನಿ ಈ ತಾಲೂಕು.
ಅಲ್ಲ, ಇದು ಮಾಡಿಸಿ ಅಂತ.
Yes sir, yes sir.
ನೋಡ್ರಿ. ಇದು ಮಾಡಿದಿರಲ್ಲ, ಇದು ಅಬ್ಸ್ಟ್ರಾಕ್ಟ್ ಮಾಡಿದಿರಲ್ಲ, ಇದು ಒಂದೇ ಎಕ್ಸ್ಕ್ಯೂಷನ್. ಇದ್ರ ಪ್ರಕಾರ ಡಾಕ್ಯುಮೆಂಟ್ ಇರ್ಬೇಕು.
ಹೌದು,
ಎಲ್ಲಿದೆ?
ಅದ್ರ ಪ್ರಕಾರ ಹಾಕಿ
ಅದು ತಾಲೂಕು ನಮ್ಗೆ
ನೀವು ಕಂಪೈಲ್ ಮಾಡಿ ಮಾಡ್ಬೇಕು.
ಪೇಜ್ ನಂಬರ್
ಯಾರು ಯಾರು ಮಾಡಿ ಕೊಡ್ತಾರೋ, ತಾಲೂಕ್ ಮಾಡ್ತೀರೋ, ನೀವು ಮಾಡ್ತೀರೋ, ನೀವು ಗೈಡ್ ಮಾಡೋದಲ್ವಾ?
ಮಾಡ್ತೀವಿ ಸರ್, ಮಾಡಿದ್ದೀನಿ ಸರ್.
ಮತ್ತೆ
ನಮ್ಮ ಇ ಅವರು ರೆಡಿ ಮಾಡಿದ್ದೀನಿ ಅಂದ್ರೆ ಸರ್, ಬರ್ತೀನಿ.
ಎಲ್ಲಿ ಮಾಡ್ಯವನೇ? ಏನಮ್ಮ ಮಾಡಿದ್ಯಾ? ಏನ್ ಡೇಟಾ ಮಾಡಿದ್ಯಾ? ಬುಕ್ ಪುಸ್ತಕನ ಎಲ್ಲಿದೆ? Booklet according to this booklet ಇದೆಯಾ? ಹಾ, ಏನ್ ಸಾರಿ ಅವ್ರು ಹೇಳಿದ್ದೀಗ ನಾವು ಸುಮ್ಮನೆ ಬಾಯಿನಲ್ಲಿ ಹೇಳಿದ್ ಕೇಳ್ಕೊಂಡು ಕೂತ್ಕೋಬೇಕಾ? ಇಷ್ಟೊಂದು ಜನ ಆಫೀಸರ್ಸ್ ಇದ್ದೀರಾ, ಒಬ್ರು ನೆಟ್ಟಿಗೆ ಇದನ್ನ ನೋಡಿ ಸರಿಯಾಗಿ ಮೀಟಿಂಗಿಗೆ ಯಾವ ತರ ಡೇಟಾ ಇಡ್ಬೇಕು ಅಂತ ಗೊತ್ತಿಲ್ಲ. ಏನು ಹೇಳವೆಲ್ಲ ಇವೆಲ್ಲ ಹೇಳ್ಕೊಡ್ಬೇಕು.